ಜನಸಾಮಾನ್ಯರಿಗೆ ನಿಮ್ಮ ಮಾತಿನಿಂದ, ನಿಮ್ಮ ನಡವಳಿಕೆ, ನಿಮ್ಮ ದುರಹಂಕಾರ, ನಿಮ್ಮ ಮುಖ ನೋಡಿದ್ರೆ ನೀವು ದುರಹಂಕಾರದ ಬಂಡೆ ಅಂತ ಕಾಣುತ್ತೆ. ನೀವು ಕನಕಪುರ ಬಂಡೆ ಅಲ್ಲ, ದುರಹಂಕಾರದ ಬಂಡೆ ನೀವು ಡಿ ಕೆ ಶಿವಕುಮಾರ್ ಅವರೇ.
Yes yes Girish sir ನಮಸ್ತೆ. ಈಗ Rcb ಮ್ಯಾಚಿನ ಒಂದು ಏನ್ ದುರ್ಘಟನೆ ನಡೀತು, ಇದರಲ್ಲಿ ನೀವು ಒಬ್ರು ಪೊಲೀಸ್ನವ್ರು ಆಗಿದ್ದೀರಿ, ಪೊಲೀಸ್ನವ್ರು ಆಗಿದ್ದವರು. ಸೊ ಐದು ಜನ ಪೊಲೀಸ್ನವ್ರನ್ನ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು ಏನ್ ಅನ್ನಿಸ್ತಾ ಇದೆ ಸರ್ ಇದ್ರ ಬಗ್ಗೆ ನೀವೇ?
ಅಲ್ಲ, ಇದರಲ್ಲಿ ಐದು ಜನ ಅಂತ ಹೇಳಿದ್ರೆ ಅಧಿಕಾರಿಗಳು, ಅದ್ರ ಜೊತೆಗೆ ಸಿಬ್ಬಂದಿಗಳನ್ನು ಕೂಡ, ಕಬ್ಬನ್ ಪಾರ್ಕ್ ಸಿಬ್ಬಂದಿಗಳನ್ನು ಕೂಡ ಸಸ್ಪೆಂಡ್ ಮಾಡಿದ್ದಾರೆ.
ಹಾ ಸರ್. ಹಾ ಸರ್.
ಇವತ್ತು ಬಕ್ರೀದ್ ಅಲ್ವಾ?
ಹಾ ಸರ್, ಹೌದು ಹೌದು.
ಈ ಬಕ್ರೀದ್ಗೆ ಡೊನೇಷನ್ ಇದನ್ನ ಕೊಡ್ತಾರೆ, ಏನು ಬಕ್ರಾ ಕೊಡ್ತಾರೆ.
ಹಾ. ಬಕ್ರ, ಹೌದು.
ದೇಖೋ ಜಿ ಹಮಾರೆ ತರಫ್ ಸೆ ದೋ ಬಕ್ರಾ ಲೇವ್, ಹಮಾರೆ ತರಫ್ ಸೆ ಪಾಂಚ್ ಬಕ್ರಾ ಲೇವ್.
ಹಾ ಸರ್.
ಹಿಂಗ ಈ ಸರ್ಕಾರ ಡಿ ಕೆ ಶಿವಕುಮಾರ್ ಅವರು ಪೊಲೀಸ್ ಅಧಿಕಾರಿಗಳನ್ನ ಬಕ್ರೀದ್ಗೆ ಬಲಿಕಾ ಬಕ್ರಾ ಮಾಡಿದ್ದಾರೆ.
ಹ್ಮ್ ಹ್ಮ್
ಪೊಲೀಸರನ್ನ ಹಾ ಹಮಾರ ತರಫ್ ಸೆ ಇತ್ನಾ ಬಕ್ರಾ ಲೇವ್ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರು ಮಾಡಿದ್ದು.
ಹಾ ಸರ್.
ಇದರದ್ದು ಪೂರ್ತಿ ನೋಡಿ, ಈ ಟ್ರಾಜಿಡಿಗೆ ಮುಖ್ಯ ಕಾರಣ ಆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮವನ್ನ ಆಯೋಜಿಸಿದ್ದು. ಅದು ಇಮಿಡಿಯೇಟ್ ಆಗಿ ನಿನ್ನೆ ರಾತ್ರಿ ಗೆದ್ದಿದ್ದಾರೆ, ಇವತ್ತು ಇಮಿಡಿಯೇಟ್ ಆಗಿ, ಅದು ಕೂಡ ಪೊಲೀಸರ ಅನುಮತಿ ಇಲ್ಲದೇನೆ, ಪೊಲೀಸರ ಅನುಮತಿ ಇಲ್ಲದೇನೆ ಆ Rcb ಏಜೆಂಟ್ರಿಗೆ, ಮ್ಯಾನೇಜ್ಮೆಂಟಿಗೆ ಹೆಂಗ್ ಧೈರ್ಯ ಬರ್ತದೆ?
ಹೌದು.
There is someone who is above commissioner ಅಲ್ವಾ?
ಹ್ಮ್ ಹ್ಮ್
ಕಮಿಷನರ್ಕಿಂತ ಮೇಲಿದ್ದಂಥವ್ರು ಒಬ್ಬ ಪ್ರಭಾವಿಗಳು ಇದ್ದೇ ಇರ್ತಾರಲ್ಲ. ಆ ಪ್ರಭಾವಿಗಳು ಯಾರು ಅಂತ ಹೇಳಿದ್ರೆ ಮೇಲ್ನೋಟಕ್ಕೆ ಡಿ ಕೆ ಶಿವಕುಮಾರ್ ಅಂತಾನೆ ಸಾಬೀತಾಗುತ್ತೆ. ಯಾಕಂದ್ರೆ ಬೆಳಗ್ಗೆಯಿಂದ ಏರ್ಪೋರ್ಟಿಗೆ ಹೋಗಿ ರಿಸೀವ್ ಮಾಡ್ಕೊಂಡು ಬರೋದೇನು, ಕೈ ಮಾಡೋದೇನು, ಆ ಒಂದ್ ಕನ್ನಡ ಕೈಯಲ್ಲಿ ಕನ್ನಡ ಬಾವುಟ ಇಲ್ಲ, ಆ ಸಾರಾಯಿ ಬಾವುಟ ಐತೆ ಅವ್ರ ಹತ್ರ. Rcb ಅಂದ್ರೆ ಏನದು? ರಾಯಲ್ ಚಾಲೆಂಜರ್ಸ್ ಏನ್ ಸರ್ ಅದು? ಹಾಲ, ಬೂಸ್ಟಾ, ಹಾರ್ಲಿಕ್ಸಾ?
ಹೌದು.
ರಾಯಲ್ ಚಾಲೆಂಜರ್ಸ್ ಏನ್ ಹೇಳಿ? ಆ ಹೆಂಡ ಅದು.
ಡ್ರಿಂಕ್ ಸರ್, ಡ್ರಿಂಕ್.
ಹೆಂಡ ಮುಂಚೆ ಯುನೈಟೆಡ್ ಬ್ರೆವರೀಸ್ ವಿಜಯ್ ಮಲ್ಯ ಅಂದಿತ್ತಲ್ಲ, ಈ had ownership of four hundred and sixty seven crores rupees ಅವ್ರದ್ದು ಫ್ರಾಂಚೈಸಿ ಓನರ್ಶಿಪ್ ಇತ್ತು ವಿಜಯ್ ಮಲ್ಯ.
ಹ್ಮ್ ಹ್ಮ್ ಹೌದು. ಹ್ಮ್
ಅವರು ದೇಶಭಕ್ತಿ ಕೆಲಸ ಮಾಡಿದ್ದಕ್ಕೆ ಅವರು ಓಡಿ ಹೋಗಿದ್ದಾರೆ. ನೆಕ್ಸ್ಟ್ ಯುನೈಟೆಡ್ ಸ್ಪಿರಿಟ್ ಲಿಮಿಟೆಡ್ ತಗೊಂಡ್ರು. ಆ ಸ್ಪಿರಿಟ್ ಕಂಪನಿ ಅದು.
ಹೌದು.
ಆ ಸ್ಪಿರಿಟ್ ಕಂಪನಿಗೆ ಸ್ಪಿರಿಟ್ ಅಂತ ಹೇಳಿದ್ರೆ ಸಾರಾಯಿ, ಹೆಂಡ.
ಹೌದು.
ಅದ್ರದ್ದು ಬ್ಯಾನರ್ ಫ್ಲಾಗ್ ಹಿಡ್ಕೊಂಡು ಹೋಗ್ತಾರೆ ಯಾರು? ಈ ರಾಜ್ಯದ ಉಪಮುಖ್ಯಮಂತ್ರಿ. ಒಂದು ಖಾಸಗಿ ಸರಾಯಿ ತಯಾರು ಮಾಡುವಂತ ಕಂಪನಿಯ ಫ್ಲಾಗ್ ಅನ್ನ ಉಪಮುಖ್ಯಮಂತ್ರಿಗಳು ಹಿಡ್ಕೊಂಡು ಹೋಗ್ತಾರೆ. ಆಮೇಲೆ ಅಲ್ಲಿ ಯಾರು ಏರ್ಪೋರ್ಟ್ನಾಗ ಸಜೆಸ್ಟ್ ಮಾಡ್ತಾರೆ, ಸರ್ ಕನ್ನಡ ಬಾವುಟ ಇಲ್ಲ, ಏ ಬಾರೋ ಇಲ್ಲಿ ಕೊಡೋ ಬಾವುಟ ಅಂತ ಇಸ್ಕೋತಾರೆ ಯಾರು? ಡಿ ಕೆ ಶಿವಕುಮಾರ್ ಅವರು. ಅದಾದ ನಂತರ ವಿಧಾನಸೌಧದಲ್ಲಿ ಆಗುತ್ತೆ. ಖಾಸಗಿ ಕಂಪನಿಯನ್ನ ವಿಧಾನಸೌಧದಲ್ಲಿ ಕರೆದು ಆ ಸನ್ಮಾನ ಮಾಡೋ ಅವಶ್ಯಕತೆ ಏನಿದೆ? ಆನಂತರ ಇವತ್ತು I P L ಅಂತ ಹೇಳಿದ್ರೆ ಅದು ಬೆಟ್ಟಿಂಗ್ ದಂಧೆ ಆಗಿದೆ, ಕ್ರೀಡೆ ಅಲ್ಲ. ದಯವಿಟ್ಟು ಎಲ್ಲರೂ ತಿಳ್ಕೊಳ್ಳಿ, ಜನಸಾಮಾನ್ಯರು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮನೆ ಮಕ್ಕಳು ಕೂಡ ಎಷ್ಟೋ ಜನ ಬೆಟ್ಟಿಂಗ್ ನಿಂತ್ರ ಹಾಳಾಗಿರ್ತಾರೆ. ನಾನು ನೋಡಿದ್ದೀನಿ ನಮ್ಮ ಧಾರವಾಡದಲ್ಲಿ, ನಮ್ಮ ಏರಿಯಾ ಸುತ್ತಮುತ್ತಲು ಮತ್ತೆ ಬೆಂಗಳೂರು ಬಿಜಾ ಬೆಟ್ಟಿಂಗ್ ಬೆಟ್ಟಿಂಗ್ ಮಾಡಿ ಎಷ್ಟು ಜನ ಮನೆ ಬೈಕ್ ಎಲ್ಲ, ಮನೆ ಆಸ್ತಿ, ಅಪ್ಪ ಮಾಡಿದ ಆಸ್ತಿ ಪಾಸ್ತಿ ಎಲ್ಲ ಹಾಳು ಮಾಡಿಟ್ಟಿದ್ದಾರೆ. ಆ ಅಂತವ್ರಿಗೆ ನೀವು ವಿಧಾನಸೌಧದಲ್ಲಿ ಕರ್ಕೊಂಡು ಬಂದು ನೀವು ಸನ್ಮಾನ ಮಾಡ್ತೀರಿ ಅಂತ ಹೇಳಿದ್ರೆ it is a gambling. ಅದು ಒಬ್ಬ ಗ್ಯಾಂಬ್ಲರ್, ಅದು ಕ್ರೀಡೆ ಅಂತ ಹೇಳಿದ್ರೆ ಒಂದು ನ್ಯಾಷನಲ್ ಟೀಮಿಗೆ, ಸ್ಟೇಟ್ ಟೀಮಿಗೆ ನೀವು ಸೆಲೆಬ್ರೇಟ್ ಮಾಡಿ, ಫೆಲಿಸಿಟೇಟ್ ಮಾಡಿ, ಓಕೆ. ಅದಾದ್ಮೇಲೆ ಮತ್ ಒನ್ಸ್ ಅಗೇನ್ chinnaswamy stadium ಎಂತ ಡ್ರಾಮಾ ಆಡಿದ್ದಾರೆ ನೋಡಿ ಇವರು. chinnaswamy stadium ಮತ್ತೆ ಒನ್ಸ್ ಅಗೇನ್ ಇವರು ಡಿ ಕೆ ಶಿವಕುಮಾರ್, ಆಮೇಲೆ ನಂತರ ಮಹಿಳಾ ಆಯೋಗದ ಅಧ್ಯಕ್ಷರದಂತರೂ ನೋಡ್ಬೇಕಲ್ಲಿ ಅವ್ರದ್ದು ವಿಧಾನಸೌಧದಲ್ಲಿ ಇದರಲ್ಲಿ ಹಾ ಹಿಂಗ್ ಹಿಂಗ್ ಮಾಡೋದೇನು, ಸೆಲ್ಫಿ ತಕೊಳ್ಳೇನೇನು ಅವ್ರು? ಇದಕ್ ನಾವೇನು ಹೊಟ್ಟೆ ಕಿಚ್ಚು ಪಡ್ತಾ ಇಲ್ಲ. ಬಟ್ ಅಲ್ಲಿ ಸಾವು ಸಂಭವಿಸ್ತಾ ಇದೆ, ಆದ್ರೂ ಕೂಡ ಇವ್ರು ರೀಲಲ್ಲಿ ಹಾಕೊಂಡಿದ್ದಾರೆ ಸಂಭ್ರಮ ಅಂತ ಹೇಳಿ. ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಈಗ ನೋಡಿ ಇಷ್ಟೊಂದು ಅತ್ಯಾಚಾರಗಳು ಪ್ರತಿ ದಿನ ಒಂದೊಂದು ನೋಡಿ ನೀವು ಎವ್ರಿ ಡೇ. ಹಾವೇರಿಯಲ್ಲಿ ಆಯ್ತು, ಮೊನ್ನೆ ಅರವತ್ತು ವರ್ಷದ ಮುದುಕಿ ಆಯ್ತು. ಆ ಹಾವೇರಿಯಲ್ಲಿ ಆ ಸ್ವಂತ ಕಸಿನ್ ಬ್ರದರ್ ಮತ್ತೆ ಫ್ರೆಂಡ್ಸ್ ಲವರ್ ಸೇರ್ ಮಾಡಿದ್ದಾರೆ. ಇವ್ರು ಹಿಂಗೆ ಮಾಡ್ಕೊಂಡು ಅಡ್ಡಾಡ್ಲಿ, ಇವ್ರು ಯಾರು ಮಹಿಳಾ ಆಯೋಗದ ಅಧ್ಯಕ್ಷರು ಹಿಂಗೆ ಹಿಂಗೆ ಮಾಡ್ಕೊಂಡು ಅಡ್ಡಾಡ್ಲಿ, ರೀಲ್ ಮಾಡ್ಲಿ, ಹ ಮತ್ತಾಗ್ತವೆ. ನಾವು ಕೇಳಿದ್ರೆ ವಿಡಿಯೋ ಬ್ಲಾಕ್ ಮಾಡಿಸ್ತಾರೆ. ಇವತ್ತು ಇಡೀ ರಾಜ್ಯದಲ್ಲಿ soujanya ಬಗ್ಗೆ ಅತ್ಯಾಚಾರ, ಬರೀ ಸೌಜನ್ಯದ ಜೊತೆಗೆ ಅತ್ಯಾಚಾರ ನಿಲ್ಲಬೇಕು, ಅದರ ವಿರುದ್ಧ ಕ್ಯಾಂಪೇನ್ ಮಾಡ್ತಾ ಇರೋದು ನಾವು ಮಹೇಶ್ ಶೆಟ್ಟಿ ಟೀಮ್ ತಿಮರೋಡಿ. ನಮ್ಮ ವಿಡಿಯೋನೇ ಬ್ಲಾಕ್ ಮಾಡಿಸ್ತಾರಲ್ಲ. ಆ
ಹೌದು
ಇದು ಆರ್ ಸಿ ಬಿದು ಜೊತೆಗೆ ನೋಡಿ ಅವಾಂತರಗಳನ್ನ ನಾನು ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಈ ಸುರಕ್ಷತೆಯ ಬಗ್ಗೆ ಜನಸಾಮಾನ್ಯ ರೈತರ ಸಮಸ್ಯೆ ಬೇಡ, ಯುವಕರ ಸಮಸ್ಯೆ ಬೇಡ, ನಿರುದ್ಯೋಗರ ಸಮಸ್ಯೆ ಬೇಡ, ಬರೀ ಇವ್ರು ರೀಲ್ ಮಾಡ್ಕೊಂಡು ನಿಂತ್ಬಿಟ್ಟಾರೆ ಇವರಲ್ಲಿ. ಹಿಂಗಾಗಿದ್ದ ಅವಘಡ ಅದು ಸರಿಯಾದ. ಆಮೇಲೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ನಮ್ಮ Dhananjay sir, advocate Dhananjay senior advocate, ಆ ಇಡೀ ಟೀಮ್ ಏನಿದೆ ಸಾರ್ವಜನಿಕರ ಒಂದು ರಿಕ್ವೆಸ್ಟ್ ಇಂದ ಆ ಒಂದು ಪಬ್ಲಿಕ್ ಆನ್ಲೈನ್ ಪೆಟಿಷನ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ಈಗ ಅಂದ್ರೆ ನಿಜವಾದ ಕಲ್ಪ್ರಿಟ್ಸ್ ಯಾರಿದ್ದಾರೆ ಅವ್ರು ಹಿಡಿಬೇಕು. ಬಲಿಕ ಬಕರ ಪೊಲೀಸ್ ಆಫೀಸರ್ನ ಹಿಡ್ಕೊಂಡೆ ಸಸ್ಪೆಂಡ್ ಮಾಡಿದೆ ಅದಲ್ಲ.
ಹೌದು
ನೋಡಿ, ಈ ಹಿಂದೆ ಮೊನ್ನೆ ಜಸ್ಟ್ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಉತ್ತರ ಪ್ರದೇಶದಲ್ಲಿ ಒಬ್ಬ ನಕಲಿ ದೇವಮಾನವ ಅವನ ಒಂದು ಸಭೆಯಲ್ಲಿ ಈ ಸಿಕ್ಕಾಪಟ್ಟೆ ಜನ ಸೇರ್ಕೊಂಡು ಕಾಲ್ ತುಳಿತಕ್ಕೊಳಗಾಗಿ ಒಂದು ಹತ್ತು ಹನ್ನೆರಡು ಜನ ಏನು ಸತ್ರ ಅಲ್ಲಿ ಕೂಡ ಆ ನೂಕು ನುಗ್ಲಾಗಿ.
ರೀಸೆಂಟ್.
ಅಂದ್ರೆ ಇಲ್ಲಿ ಧರ್ಮಸ್ಥಳದ ನಕಲಿ ದೇವಮಾನವಲ್ಲ, ಅವ್ನ್ ನೋಡಕ್ ಯಾರು ನೂಕು ನುಗ್ಲಾಗಲ್ಲ, ಕಂಡ್ರೆ ಓಡಿ ಹೋಗ್ತಾರೆ, ಆ ಮಾತು ಬೇರೆ. ಉತ್ತರ ಪ್ರದೇಶದಲ್ಲಿ ಅಲ್ಲಿ ಏನಾಯ್ತು, ಆ ನಕಲಿ ದೇವಮಾನವನ ಪಾತ್ರ ಏನೂ ಇಲ್ಲ ಅಂತ ಹೇಳ್ಬಿಟ್ರು.
ಹೌದು
ಇಲ್ಲೂ ಹಂಗಾಗ್ಬಾರ್ದು. ಇಲ್ಲಿ ನಿಜವಾದ ಅಪರಾಧಿಗಳು ಯಾರಿದ್ದಾರೆ ಅವ್ರು ಕಂಡು ಹಿಡಿಬೇಕು. ಮತ್ತು ನಾನು ನೇರವಾಗಿ ಹೇಳ್ತಾ ಇದ್ದೇನೆ, ಡಿ ಕೆ ಶಿವಕುಮಾರ್ ಅವರ ಪಾತ್ರ ಈ ಜುಡಿಷಿಯಲ್ ಎನ್ಕ್ವೈರಿಯಿಂದ ಬಹಿರಂಗ ಆಗಬೇಕು ಮತ್ತು ಅವರ ಪಾತ್ರದ ಮೇಲೆ ಅವರ ಮೇಲೆ ಕ್ರಮವನ್ನ ಕೈಗೊಳ್ಳಬೇಕು, ಅವ್ರನ್ನ ಪ್ರಾಸಿಕ್ಯೂಟ್ ಮಾಡಲೇಬೇಕಾಗತ್ತೆ. ಯಾಕಂದ್ರೆ is the district minister, police ಆದೇಶವನ್ನ ಮೀರಿ ಅವರು ಒಂದಲ್ಲಿ ಕಾರ್ಯಕ್ರಮವನ್ನ ಮಾಡಿದ ಅಂದ್ರೆ so he should take responsibility.
Yes sir, ಇನ್ನು ಡಿ ಕೆ ಶಿವಕುಮಾರ್ ಅವರು ಒಂದು ಹೇಳಿಕೆ ಕೊಡ್ತಾರೆ, ಅಂದ್ರೆ ನನಗೂ ಇದಕ್ಕೂ ಸಂಬಂಧನೇ ಇಲ್ಲ, ನನ್ಗೇನಕ್ಕೆ ಕೇಳ್ತಾ ಇದ್ದೀರಾ ನೀವು ಅಂತ ಅಂದ್ಬಿಟ್ಟು ಗರಂ ಆಗ್ತಾರೆ ಡಿ ಕೆ ಶಿವಕುಮಾರ್ ಅವರು ನಮ್ಮ ಮೀಡಿಯಾದ.
ಮುತ್ ಕೊಡ್ಬೇಕಾದ್ರೆ ಇದೇ ಮಾತು ಕೇಳ್ಬೇಕಿತ್ತಲ್ಲ, ಟ್ರಾಫಿಕ್ ಮುತ್ ಕೊಡ್ಬೇಕಾರೆ ಆ ನಾನೇ ಸಿಕ್ಸ್ ಹೊಡೆದೆ, ನಾನೇ ಕ್ಯಾಚ್ ಹಿಡಿದೆ, ನಾನೇ ಬೌಲಿಂಗ್ ಮಾಡಿದೆ ಅನ್ನೋ ರೀತಿಯಲ್ಲಿ ಹೋಗಿ ಮುತ್ ಕೊಟ್ರಲ್ಲ, ಅವಾಗ ಇದೇ ಮಾತು ಕೇಳಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
So nonsense, so irresponsible statement ಅವ್ರದ್ದು, ಡಿ ಕೆ ಶಿವಕುಮಾರ್ ಅವ್ರದ್ದು.
ಹ್ಮ್ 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 ಹೌದು ಸರ್.
ಆ ಅಲ್ಲ ರೀ, ಇಲ್ಲಿ ನಿಜವಾದ ಹನ್ನೊಂದು ಜನ ಪಾಪ ಜೀವ ಹೋಯ್ತು, ಅವು ನಿಜವಾದ ಅಪರಾಧಿಗಳನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಅಲ್ಲಿ ಅತ್ಯಾಚಾರಿಗಳನ್ನ ನಾವು ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಹಿಂಗಾಗಿ ಸೊ ಡಿ ಕೆ ಶಿವಕುಮಾರ್ ನಾನು ಒಂದು ಮಾತು ಇಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಈ ತರ ಬೇಜವಾಬ್ದಾರಿ ಹೇಳಿಕೆ ಕೊಡೋದ್ರಿಂದ ಡಿ ಕೆ ಶಿವಕುಮಾರ್ ಅವರು ತಪ್ಪಿಸ್ಕೊಳಕ್ ಆಗೋದಿಲ್ಲ. ಅವರು ಹಗಲು ರಾತ್ರಿ ಮುಂದಿನ ಸಿ ಎಂ ಮುಂದಿನ ಸಿ ಎಂ ಅಂತ ಕನಸು ಕಾಣ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರೇ, ತಾವು ಕನಸು ಕಾಣ್ತಾ ಇದ್ದೀರಿ. ಈ ಮಾತನ್ನ ದಯವಿಟ್ಟು ನೆನಪಿಟ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ನೀವು ಸಿ ಎಂ ಆಗ್ಬೇಕು ಅಂತ ಹೇಳಿ ನೀವೇ ಕನಸು ಕಂಡ್ರೆ ಆಗುದಿಲ್ಲ. ನೀವು ಸಿ ಎಂ ಆಗ್ಬೇಕು ಅಂತ ಹೇಳಿ ಈ ರಾಜ್ಯದ ಜನ ಕನಸು ಕಾಣಬೇಕು. ಆದ್ರೆ ಈ ರಾಜ್ಯದ ಜನ ನೀವು ಸಿ ಎಂ ಆಗ್ರಿ ಅಂತ ಕನಸು ಕಾಣ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಜನರ ಕಣ್ಣಿಗೆ ನೀವು ಜನನಾಯಕ ಅಲ್ಲ, ಖಳನಾಯಕ ಆಗಿ ಕಾಣ್ತಾ ಇದ್ದೀರಿ ಡಿ ಕೆ ಶಿವಕುಮಾರ್ ಅವರೇ. You have become the villain of the state. ಏನ್ ಹೇಳ್ತೀರಿ ಅಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಅತ್ಯಾಚಾರಿಗಳು ನೀವು ಅವ್ರೇ ರೀ ನೂರ ಎಂಟು ಕೊಲೆಗಳ ಕೊಲೆ ಮಾಡಿದ ಆರೋಪ ಇದೆ ಆ ಕುಟುಂಬದ ಮೇಲೆ. ಹಳ್ಳಿ ಹಳ್ಳಿಯಲ್ಲಿ ಮೀಟರ್ ಬಡ್ಡಿ ದಂಧೆ ಮಾಡಿ ಪ್ರತಿದಿನ ಸುಸೈಡ್ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಅಲ್ಲಿ. ಆ ಅಂತವ್ರನ್ನ ನೀವು ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತೀರಿ. ಇಲ್ಲಿ ಹನ್ನೊಂದು ಜನರ ಕಗ್ಗೊಲೆ ಆಯ್ತು, ಬರೀ ಕಾಲ್ ತುಳಿತದ ಸಾವು ಅಲ್ಲ, ಅನ್ಯಾಚುರಲ್ ಸಾವು ಅಲ್ಲ, ದುರಂತ ಅಲ್ಲ, ಯಾವ್ದಾದ್ರು ನಿಮ್ಮಂತವರೇ ಸೃಷ್ಟಿ ಮಾಡಿದಂತಹ ದುರಂತ ಅದು. ಜನ ಕನಸು ಕಾಣಬೇಕು, ಬಟ್ ಜನ ನೀವು ಆಗ್ಬಾರದು ಅಂತ ಕನಸು ಕಾಣ್ತಾ ಇದ್ದಾರೆ. ಇದು ಗೊತ್ತಿರ್ಲಿ ಡಿ ಕೆ ಶಿವಕುಮಾರ್ ಅವ್ರಿಗೆ. ಜನರ ಅಧಿಕಾರ ಏನು ಅನ್ನೋದು ಈ ಸಾರಿ ನಿಮ್ಗೆ ಗೊತ್ತಾಗುತ್ತೆ. ಒಂದು ಪೆಟಿಷನ್, ಆನ್ಲೈನ್ ಪೆಟಿಷನ್ ಕೂಡ ಜನರೇ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವ್ರನ್ನ ಅರೆಸ್ಟ್ ಮಾಡಿ, ಡಿ ಕೆ ಶಿವಕುಮಾರ್ ಅವ್ರನ್ನ ತೆಗೆದು ಹಾಕಿ, ಸಂಪುಟದಿಂದ ಕಿತ್ ಹಾಕಿ ಅಂತ ಹೇಳಿ siddaramayya ನವ್ರಿಗೆ ಮತ್ತು ಕಾಂಗ್ರೆಸ್ ಹೈಕಮಾಂಡ್ಗೆ ಮನವಿಯನ್ನ ಮಾಡ್ತಾ ಇದ್ದಾರೆ ಜನಸಾಮಾನ್ಯರು. ಯಾರು ಬಿಜೆಪಿ ಅವರಲ್ಲ, ನಿಮ್ಮ ಕಾಂಗ್ರೆಸ್ಸಿನ ನಿಮ್ಮ ವಿರೋಧಿ ಬಣಗಳದವರಲ್ಲ, ಜನಸಾಮಾನ್ಯರಿಗೆ ನಿಮ್ಮ ಮಾತಿನಿಂದ, ನಿಮ್ಮ ನಡವಳಿಕೆ, ನಿಮ್ಮ ದುರಹಂಕಾರ, ನಿಮ್ಮ ಮುಖ ನೋಡಿದ್ರೆ ನೀವು ದುರಹಂಕಾರದ ಬಂಡೆ ಅಂತ ಕಾಣುತ್ತೆ. ನೀವು ಕನಕಪುರ ಬಂಡೆ ಅಲ್ಲ, ದುರಹಂಕಾರದ ಬಂಡೆ ನೀವು ಡಿ ಕೆ ಶಿವಕುಮಾರ್ ಅವರೇ.
ಎಸ್ ಸರ್, ಸರ್ ಅವರು ಇನ್ನೊಂದು ಹೇಳಿಕೆ ಕೊಡ್ತಾರೆ, ಹೌದು ನಾನೊಬ್ಬ ಡಿ ಸಿ ಎಂ ಆಗಿ ಈ ಒಂದು ರಾಜ್ಯದ ಡಿ ಸಿ ಎಂ ಆಗಿ chinnaswamy stadium ಕರೆದ್ರು ನನ್ನನ್ನ, ಸೊ ನಾನು ಹೋಗೋದ್ರಲ್ಲಿ ತಪ್ಪೇನಿದೆ?
ಆಯ್ತು, ನಿಮಗೆ ಕರೆದ್ರೆ ನಿಮಗೆ ಕರೆಯೋಕ್ಕಿಂತ ಮುಂಚೆನೆ ಬೆಂಗಳೂರು ಕಮಿಷನರ್, ಪೊಲೀಸ್ ಕಮಿಷನರ್ ಇಲ್ಲಿ ಸಭೆ ಮಾಡೋದು ಬೇಡ ಅಂತ ಹೇಳಿದ್ರಲ್ಲ, ಅವ್ರು ಹೇಳಿದ ಮೇಲೆ ನೀವು ಯಾಕೆ ಹೋದ್ರಿ? ಯಾಕೆ ಪೊಲೀಸರದ್ದು ನೀವು you are are you ಅಬೋದಲ್ಲ? D K Shivakumar ಅವ್ರಿಗೆ ಪ್ರಶ್ನೆ, ಕರೆದ್ರು ನೀವು ಹೋದ್ರಿ, ಓಕೆ, ಬಟ್ ಪೊಲೀಸ್ ಕಮಿಷನರ್ ಬೇಡ ಅಂತ ಹೇಳಿದ್ರು ಕೂಡ ಹೋಗ್ತೀರಾ ಅಂತ ಹೇಳಿದ್ರೆ ನೀವು ಕಾನೂನ್ಕಿಂತ ದೊಡ್ಡವರ ನೀವು ಪರ್ಮಿಷನ್ ಇಲ್ಲದೆ ಹೋಗೋದಕ್ಕೆ? ಸೊ ಇದಕ್ಕೂ ಕೂಡ ಉತ್ತರ ಕೊಡ್ಲಿ. ಯಾಕಂತ ಹೇಳಿದ್ರೆ ಆ ಮಾನ್ಯ ಕಮಿಷನರ್ ಸಾಹೇಬರಿಗೆ, ದಯಾನಂದ್ ಸಾಹೇಬರಿಗೆ ಏನು ಒಂದು ಸಸ್ಪೆನ್ಷನ್ ಆರ್ಡರ್ ನಲ್ಲಿ ಈ ಕ್ಲಿಯರ್ ಕಟ್ ರೀಸನ್ ಮೆನ್ಷನ್ ಮಾಡಿದ್ದಾರೆ. ಮೂರನೇ ತಾರೀಕಿಗೆ ಅವರು Rcb ಅವರು ನಿಮ್ಗೆ ಕೇಳಿದ್ರು, ಬಟ್ ಲಿಖಿತ ರೂಪದಲ್ಲಿ ಯಾಕೆ ನೀವು ರಿಜೆಕ್ಟ್ ಮಾಡ್ಲಿಲ್ಲ ಅಂತ ಹೇಳಿ. ಆ so he has given the opinion, ಅವರ ಅನಿಸಿಕೆಯನ್ನು ಕಮಿಷನರ್ ಅವರು ಕೊಟ್ಟಿದ್ದಾರೆ, ಇಲ್ಲಿ ಮಾಡೋಕ್ಕಾಗೋದಿಲ್ಲ ಅಂತೇಳಿ. ಸೊ ಅದನ್ನ ನೀವು ಪಾಲನೆ ಮಾಡಬೇಕಾಗಿತ್ತು. ಹ ನೀವು ಕಾನೂನ್ಕಿಂತ ದೊಡ್ಡವರು ಅಂತ ತಿಳ್ಕೊಂಡಿದ್ದಕ್ಕೆ ಹಿಂಗಾಗಿದ್ದು.